ಶಿಡ್ಲಘಟ್ಟ ನಗರ ಠಾಣೆಯಲ್ಲಿ ಇಂದು ನಡೆದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರು, ಮೊದಲಿನಿಂದಲೂ ಹಿಂದೂ ಮುಸ್ಲಿಮರಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಿದ್ದು, ಬೇರೆ ನಗರಗಳಿಗೆ ಹೋಲಿಸಿದರೆ ಶಿಡ್ಲಘಟ್ಟ ಭಾವೈಕ್ಯತೆಗೆ ಹೆಸರಾಗಿದೆ. ಮುಂದೆಯೂ ಇದೇ ರೀತಿ ಹಬ್ಬಗಳನ್ನು ಆಚರಿಸಿ. ಯುಗಾದಿ ಹಬ್ಬದ ಪ್ರಯುಕ್ತ ಜೂಜಾಟ ಸೇರಿದಂತೆ ಕೋಳಿ ಪಂದ್ಯ ಆಡುವುದು ಗಮನಕ್ಕೆ ಬಂದರೆ ಮುಲಾಜಿಲ್ಲದೆ ಕ್ರಮ ವಹಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಬಂದಿರೋದ್ರಿಂದ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ನಿಮ್ಮನ್ನೆಲ್ಲ ಕರೆದು ಒಬ್ಬೊಬ್ಬರ ಅಭಿಪ್ರಾಯನ ಭಾಳ ವಿಶೇಷವಾಗಿ ಒಳ್ಳೆಯ ಅರ್ಥಗರ್ಭಿತವಾಗಿ ಹೇಳಿದಿರಿ. ಅದೇ ಕೂಡ ನಮಗೆ ಒಂದೇ ಪ ನಾವು ಕೇಳೋದು ನಿಮ್ಮನ್ನು, ಹಸೆ ಕರ್ಗ ಮುಗೀತದೆ. ಹಸೆ ಕರ್ಗ ಆದಮೇಲೆ ಚಂದ್ರ ಕಾಣಿಸ್ತಾನೆ ಅಂದ ತಕ್ಷಣ ಯಾವುದೋ ಒಂದು ಡೇಟ್ ಫಿಕ್ಸ್ ಆಗುತ್ತೆ. ಅವ್ರದ್ದು ಬಂದೋಬಸ್ತ್ ಏನು ಬೆಳಗ್ಗೆ ಇರುತ್ತೆ. ಆಮೇಲೆ ಅವ್ರವ್ರ ಕಾರ್ಯಗಳು, ಅವ್ರವ್ರ ಹಬ್ಬ ಮೂವತ್ತು ದಿವಸ ಉಪವಾಸ ಇದ್ದು ಅವ್ರವ್ರ ಕಾರ್ಯಕ್ರಮ ಏನೊಂದು ನಮಾಜ್ ಮಾಡಿಕೊಂಡು ಅವರು ಕೂಡ ಹೋಗ್ತಾರೆ. ಅವ್ರದ್ದೇನು ನಮ್ಮಮ್ಮ ಅಂದರೆ ಒನ್ ಅವರ್ ಹನ್ನೊಂದು ಗಂಟೆಗೆಲ್ಲ ಮುಗಿದೋಗ್ತದೆ, ಹನ್ನೆರಡು ಗಂಟೆ ಒಳಗೆ ಮುಗ್ದೋಗ್ತದೆ. ಅದಾದಮೇಲೆ ನಮ್ಮ ಕರ್ಗ ಇರುತ್ತೆ. ಆವಾಗ ಮ- ಹಬ್ಬ ಯಾವತ್ತಿರೋದು? ಮೂವತ್ತನೇ ತಾರೀಕು ಉಗಾದಿ ಹಬ್ಬ. ಹಬ್ಬ ಮುಗೀತದೆ. ಹೊಸ್ತಡ್ಕೆ ಇರೋದು ಮಂಗಳವಾರ.
ಇನ್ನು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಮಾತನಾಡಿ, ಏಕಕಾಲದಲ್ಲಿ ಹಬ್ಬಗಳು ಬಂದಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಇಲಾಖೆಯಿಂದ ಸೂಕ್ತ ಪೊಲೀಸ್ ಬಂದೋಬಸ್ತ್ ಆಯೋಜನೆ ಮಾಡಿದ್ದು, ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದರು. ವಿವಿಧ ಧರ್ಮಗಳ ಮುಖಂಡರು, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ನಗರ ಠಾಣೆ ಪಿಎಸ್ಐ ವೇಣುಗೋಪಾಲ್, ಸಿಬ್ಬಂದಿ ಹಾಜರಿದ್ದರು. Chhaya Ramesh, C T V news, Sidlaghatta.